ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ singular pluralಗೆ ಸಂಬಂಧಿಸಿರ್ತಕ್ಕಂಥ ಒಂದರಿಂದ ಐದು ರೂಲ್ಸ್ಗಳನ್ನು ಹಿಂದಿನ ತರಗತಿಯಲ್ಲಿ ನೋಡಿದ್ದೀವಿ. ಇವತ್ತು ಆರನೇ ರೂಲ್ ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ಅಂದರೆ singular ಇದ್ದದ್ದು plural ಆಗಬೇಕಾದ್ರೆ ಯಾವೆಲ್ಲ ರೂಲ್ಸ್ಗಳು ಅಪ್ಲೈ ಆಗ್ತಾವೆ ಅನ್ನೋದನ್ನು ನಾವು ನೋಡ್ತಾ ಇದ್ವಿ. ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಯಾರು ನೋಡಿರೋದಿಲ್ಲ, ನಮ್ಮ ಚಾನಲ್ನಲ್ಲಿ ಹೋದರೆ ಅದು ಲಭ್ಯ ಇರುತ್ತದೆ, ಅದನ್ನು ಕೂಡ ನೋಡಿ. ಅದರ ಮುಂದುವರೆದ ಭಾಗ ಇದು. ಈಗ ಫೈವ್ ರೂಲ್ಸನ್ನು ನಾನು ಹೇಳಿದ್ದೀನಿ. ಇವಾಗ ಸಿಕ್ಸ್ ರೂಲ್ಸ್ ಏನು ಹೇಳುತ್ತೆ ಅಂತಂದರೆ ನೋಡಿ, a few nouns form their plural by a vowel change. ಅಂದರೆ ಕೆಲವೊಂದಿಷ್ಟು ನಾಮಪದಗಳು ಏನಾಗ್ತಾವು ಅಂತಂದ್ರೆ ಆ ಓವೆಲ್ ಚೇಂಜ್ ಆಗಿಬಿಡ್ತಾವೆ. ಪ್ಲೂರಲ್ ಆಗಬೇಕಾದ್ರೆ, ಬಹುವಚನ ಆಗಬೇಕಾದ್ರೆ ಓವೆಲ್ ಚೇಂಜ್ ಆಗಿಬಿಡ್ತವೆ. ಅದರಲ್ಲಿ ಎಕ್ಸಾಂಪಲ್ ನೋಡಿ, ಫುಟ್, ಫೀಟ್. ನೋಡಿ ಮಕ್ಕಳೇ, ಇವಾಗ ಓ ಇದು ಓವೆಲ್ ಅಲ್ಲ, ಡಬಲ್ ಓ ಇದ್ದಿದ್ದು ಏನಾಗ್ಬಿಡುತ್ತೆ, ಡಬಲ್ ಇ ಆಗಿಬಿಡುತ್ತೆ. ಇದು ಡಬಲ್ ಇ ಆಗೋದ್ರಿಂದ ಏನಾಗ್ಬಿಡುತ್ತೆ, plural ಆಗಿಬಿಡುತ್ತೆ. ಓಕೆ, ಮ್ಯಾನ್ ಇದ್ದಿದ್ದು ಮ್ಯಾನ್, ಎ ಇದ್ದಿದ್ದು ಇ ಆಗ್ಬಿಡ್ತದೆ. ಓನ್ಲಿ ಏನಿದೆ ರೂಲ್ಸು, ಚೇಂಜ್ ಫಾರ್ ಓವೆಲ್. ನೋಡಿ, ವುಮ್ಯಾನ್, ವುಮೆನ್, ಮೌಸ್, ಮೈಸ್, ಹೌದಾ? Loose, lice, goose, geese, tooth, teeth, ox, oxen ಅಂತಕ್ಕಂಥದ್ದು. ಈ ರೂಲ್ ಏನು ಹೇಳುತ್ತೆ ನೆನ್ಪುಳಿತದಲ್ಲ, only change for vowel. Okay, next rule ಏನು ಹೇಳುತ್ತೆ ನೋಡಿ, seventh rule, some nouns form their plurals by adding E S. E S ಹಚ್ತದೆ. ಯಾವಾಗ ಇ ಎಸ್ ಹಚ್ತದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು ನೀವು. ಯಾವಾಗ ಹಚ್ತದೆ ಅಂದರೆ ಎಸ್ ಮತ್ತು ಎಸ್ ಎಚ್ ಮತ್ತು ಸಿ ಎಚ್. ಓಕೆ, ಇತ್ತು ಅಂತಂದ್ರೆ ಎಂಡಿಗೆ S S H C H ಇದ್ದರೆ ಅದನ್ನು ನಾವೇನು ಮಾಡಬೇಕು, ಇ ಎಸ್ ಅನ್ನು ಹಚ್ಚಬೇಕು. ನೋಡಿ, ಎಸ್ ಇದೆಯಲ್ಲ, ಬಸ್, ಬಸ್ಸಸ್, ಇ ಎಸ್ ಹಚ್ಬಿಡ್ದು. Ass, asses, dish, dishes, S H ಇದೆ. ಮ್ಯಾಚ್, ಸಿ ಎಚ್ ಇದೆ, matches. Box, boxes, bush, bushes, watch, watches, glass, glasses. Understand ಆಯಿತಾ ಮಕ್ಕಳೇ? ಇವತ್ತು ಹೇಳಿರ್ತಕ್ಕಂಥವು. ಈಗ ನಾನು ಎರಡು ರೂಲ್ ಹೇಳಿದ್ದೀನಿ. ಒಂದು ಓವೆಲ್ ಚೇಂಜ್ ಆಗಬೇಕು, ಒಂದು S S H C H ಇತ್ತಂದರೆ ಅದನ್ನು ತೆಗೆದುಬಿಟ್ಟು ಇ ಎಸ್ ಅನ್ನುವಂತಹ ಪ್ರತ್ಯಯವನ್ನು ಹಾಕಬೇಕು. ಓಕೆ, ನೆಕ್ಸ್ಟ್ ರೂಲ್ ಏನು ಹೇಳುತ್ತೆ ನೋಡಿ, ಏಟ್ನೇ ಎಂಟನೇ rules, some nouns ending in O form their plurals by adding E S. O ಇತ್ತು ಅಂದ್ರೆ ಎಂಡಿಗೆ ಏನಿತ್ತು, ಓ ಇತ್ತು ಅಂತಂದ್ರೆ ನಾವು ಏನು ಮಾಡಬೇಕು, ಅಲ್ಲಿ ಇ ಎಸ್ ಅನ್ನು ಹಾಕಬೇಕಾಗುತ್ತೆ. ಇಲ್ಲಿಯೂ ಕೂಡ ಇ ಎಸ್ ಹಾಕಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಈಗ ನಾನು ಏನು ಮಾಡಿದೆ ಅಂತಂದರೆ S S H C H. ಇದೇ ಸೇಮ್ ರೂಲನ್ನೇ ಇಲ್ಲೇ ಇದೆ, ಓ ಇದೆ, ಅದನ್ನು ಕೂಡ ಇದೇ ಎರಡು ಸೇಮ್ ರೂಲ್ ಅಪ್ಲೈ ಆಗುತ್ತೆ. ನೀವು ಇಲ್ಲೇ ಕೂಡ ಅವನ ಎಕ್ಸಾಂಪಲ್ ಬರ್ಕೊಂಡ್ರೆ ಒಂದು ರೂಲ್ ಕೂಡ ಅನಿಸ್ಬೋದು. ಇದು S S H then O is also change the E S. Echo echoes, tomato tomatoes, hero heroes, mango mangoes, moto motos. Okay, negro negroes, buffalo buffaloes, mosquito mosquitoes. ಅಂದರೆ ಇಲ್ಲಿ ಎಲ್ಲವೂ ಎಂಡಿಗೆ ಓ ಇದೆ, ಅವಾಗ ನೀವು ಅದ್ರ ಮುಂದೆ ಏನು ಮಾಡಬೇಕು? ಇ ಎಸ್ ಹಚ್ಚಬೇಕು. ಮತ್ತು ಇನ್ನೂ ಏನು ಎಲ್ಲಿ ಇ ಎಸ್ ಹಚ್ಚಬೇಕು? S S H C H O. ಇವು ನಾಲ್ಕು ನೆನ್ಪಿಟ್ಕೊಳ್ಳಿ, ಅವನ್ನ ತೆಗೆದು ಇ ಎಸ್ ಹಚ್ಚಬೇಕು. ಓಕೆ, ನೆಕ್ಸ್ಟ್ ರೂಲ್ ಏನು ಹೇಳುತ್ತೆ ನೋಡಿ, some nouns form like both in singular and plural. ನೋಡಿ, ಕೆಲವೊಂದಿಷ್ಟು ಏನಾಗ್ತವಪ್ಪ ಅಂತಂದರೆ ಸಿಂಗ್ಯುಲರ್ನಲ್ಲಿ ಅದೇ ಇರ್ತದೆ, ಪ್ಲೂರಲ್ ಮಾಡುವಾಗ ಕೂಡ ಅದನ್ನೇ ಬರಿಬೇಕು, ಅಲ್ಲೇನು ಚೇಂಜಸ್ ಇರಂಗಿಲ್ಲ. ಸ್ವಲ್ಪ ಎಕ್ಸಾಂಪಲ್ಸನ್ನು ನಾನು ಕೊಟ್ಟಿದ್ದೀನಿ. ಡೀರ್ ಡೀರ್, ಫಿಶ್ ಫಿಶ್. ಕೆಲವೊಂದು ಕಡೆ ಫಿಶ್ ಅಂತ ಬಳಸ್ತೀವಿ, ಫಿಶಸ್ ಅಂತಲೂ ಬಳಸ್ತೀವಿ. ಆಯಾ ಸೆಂಟೆನ್ಸ್ ಮೇಲೆ ಅದು ಚೇಂಜ್ ಆಗುತ್ತೆ. ನೀವು ಎರಡೂ ಬರೆದ್ರೂ ಅದಕ್ಕೆ ನೋ ಪ್ರಾಬ್ಲಮ್, ಬಟ್ ಸೆಂಟೆನ್ಸ್ ಇದ್ದಾಗ ಮಾತ್ರ ನಾವು ಅರ್ಥ ಮಾಡ್ಕೊಂಡು ಬರಿಬೇಕಾಗುತ್ತೆ. ವೀಟ್ ವೀಟನೇ, ಫ್ರೂಟ್ ಫ್ರೂಟು ಆಗ್ತದ, ಫ್ರೂಟ್ಸ್ ಆಗ್ತದ, ಸಿಪ್ ಸಿಫ. ಅರ್ಥ ಆಯ್ತಲ್ಲ ಮಕ್ಕಳೇ? ಸಿಂಗ್ಯುಲರ್ನಲ್ಲಿ ಸೇಮ್ ಇರುತ್ತೆ, ಪ್ಲೂರಲ್ನಲ್ಲಿಯೂ ಕೂಡ ಸೇಮ್ ಇರುತ್ತೆ. ನೆಕ್ಸ್ಟ್ ರೂಲ್ ಏನು ಹೇಳ್ತದೆ ನೋಡಿ, nouns always plural, they have no singular number at all. ಅಂದರೆ ಕೆಲವೊಂದಿಷ್ಟು ನಾಮಪದಗಳು ಏನಿರ್ತಾವಪ್ಪ ಅಂತಂದರೆ ಪ್ಲೂರಲ್ ಅಷ್ಟೇ ಇರ್ತಾವೆ, ಅವು singular ಇರಂಗಿಲ್ಲ, ಅವು ಇರುವುದೇ plural. ಅವನ್ನ ಏನಾರ ನೀವು singular ಅಂತ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಪೀಪಲ್ ನೋಡಿ, ಪೀಪಲ್ ಜನ, ಜನರು ಅಲ್ಲ, ಪೀಪಲ್ is also plural ವರ್ಬೇ ಅದು. ಪೊಲೀಸ್ ಆಗಿರ್ಬೋದು, ವೆಜಿಟೇಬಲ್, ಕ್ಯಾಟಲ್, ಕಂಟೆಂಟ್ಸ್, ಕೆಲವೊಂದಿಷ್ಟನ್ನು ನಾನು ಎಕ್ಸಾಂಪಲಾಗಿ ಬರೆದಿದ್ದೀನಿ. ಕೆಲವೊಂದಿಷ್ಟು ಏನಾಗಿರ್ತವೆ, ಓನ್ಲಿ plural ಅಷ್ಟೇ ಇರ್ತವೆ, singular ಇರೋದಿಲ್ಲ. ಅದರಲ್ಲೇ ಇನ್ನೊಂದು ಸಬ್ ಪಾಯಿಂಟ್ ಏನು ಅಂತಂದರೆ ಕೆಲವೊಂದಿಷ್ಟು ಏನಾಗಿರ್ತಾವೆ singular ಅಷ್ಟೇ ಇರ್ತಾವೆ. ಇವು ಹೆಂಗೆ plural ಅಷ್ಟೇ ಇರ್ತಾವಲ್ಲ, ಅದೇ ತೆರನಾಗಿ ಇವೇನಾಗಿರ್ತವೆ singular ಅಷ್ಟೇ ಇರ್ತಾವೆ. ಹೌದಾ? ಅದರಲ್ಲಿ ಎಕ್ಸಾಂಪಲ್ಸ್ ಯಾವುದು? News, physics, mathematics, hair, politics, ಇವೆಲ್ಲ ಏನು ಓನ್ಲಿ singular ನೌನ್ಸ್. ಅರ್ಥ ಆಯ್ತಾ ಮಕ್ಕಳೇ? ನಾನು ಒಂದರಿಂದ ಹತ್ತು ರೂಲ್ಸ್ಗಳನ್ನು ಹೇಳಿದ್ದೀನಿ. ನಮ್ಮ ಪ್ರೈಮರಿ ಸೆಕ್ಷನ್ಗೆ ಇಷ್ಟ ಆದರೆ ಓಕೆ, singular plural ಯಾವ ಯಾವಾಗಿದ್ರೂ ಅದು ಕ್ವಶನ್ಸ್ ಬಂದೇ ಬರುತ್ತೆ. ನೀವು ಈ ಹತ್ತು ರೂಲ್ಸ್ಗಳನ್ನು ಓದಿದರೆ ಆರಾಮಾಗಿ singular ಪ್ಲೂರಲ್ಗಳನ್ನು ತಿಳ್ಕೊಬೋದು. ಒಂದು ಸರಿ ರಿವೈಸ್ಡ್ ಮಾಡ್ತೀನಿ ನೋಡಿ. singular ಇದ್ದಲ್ಲಿ ಓನ್ಲಿ ಟೆನ್, ಎಲ್ಲರೂ ಲಕ್ಷ ಕೊಟ್ಟು ಕೇಳಿ. ಒಂದನೇ ರೂಲ್ ಏನು ಹೇಳುತ್ತೆ? ಓನ್ಲಿ ಎಸ್ ಹಚ್ಚೋದ್ರಿಂದ ಏನಾಗುತ್ತೆ, ಬಹುವಚನ ಆಗುತ್ತೆ. For example book, books, bag, bags ಈ ಥರ. ಒಂದನೇ ರೂಲು. ಎರಡನೇ ರೂಲ್ ಏನಿರುತ್ತೆ? ವೈ ತೆಗೆದು I S ಹಚ್ಚಬೇಕು. ವೈ ತೆಗೆದು I S ಹಚ್ಚಬೇಕಾದ್ರೆ ವೈ ಬಿಫೋರ್ ಕಾನ್ಸೋನೆಂಟ್ ಇರಬೇಕು, ಅವಾಗ ಮಾತ್ರ I S ಹಚ್ಚಬೇಕು. ಇದು ಎರಡನೇ ರೂಲು. ಅದೇ ರೂಲ್ ಮುಂದೆ ಏನಾಗುತ್ತೆ ಅಂದರೆ ವೈ ಇರುತ್ತೆ, ಬಟ್ ಸ್ವರ ಇತ್ತು, vowel A E I O U ಇದ್ದು ಅಂತಂದರೆ ಅವಾಗ ಓನ್ಲಿ ಎಸ್ ಹಚ್ಚಬೇಕು. ಅರ್ಥ ಆಯ್ತಲ್ಲ? ಎಸ್ ಓನ್ಲಿ ಎಸ್ ಹಚ್ಚಬೇಕು, ವೈ ತೆಗೆದು I S ಹಚ್ಚಬೇಕು, ಬಿಫೋರ್ ಕಾನ್ಸೋನೆಂಟ್ ಇದ್ದರೆ, ವೈದ ಮುಂದೆ ಸ್ವರ ಇದ್ದರೆ ಓನ್ಲಿ ಎಸ್ ಹಚ್ಚಬೇಕು. ಥರ್ಡ್ ರೂಲ್ ಆಯಿತು ನೋಡಿ. ನೆಕ್ಸ್ಟು ಸಮ್ ನೌನ್ಸ್ಗೆ ಏನಾಗುತ್ತೆ, ಎಫ್ ಎಫ್ ಇ ಇತ್ತಂದರೆ ಏನು ಮಾಡಬೇಕು, ಅದನ್ನು ತೆಗೆದುಬಿಟ್ಟು ಫಿ ಎಸ್ ಹಚ್ಚಬೇಕು. ನಿಮ್ಗೆ ಸಾಕಷ್ಟು ಸರಿ ಹೇಳಿದ್ದೀನಿ, life, life, lives, wife, wives ಅಂತೇಳಿ. ಎಫ್ ಎಫ್ ಇ ತೆಗೆದು ಫಿ ಎಸ್ ಹಚ್ಚಬೇಕು. ಕೆಲವೊಂದಿಷ್ಟು ಕಡೆ ಎರಡಕ್ಕೂ ಒಂದು ಒಂದೊಂದು ರೂಲ್ ಅಪ್ಲೈ ಆಗ್ತವೆ. ಕೆಲವೊಂದಿಷ್ಟು ಕಡೆ ಎಫ್ ಇದ್ದಾಗ್ಯೂ ಕೂಡ ಅವಾಗ ಏನು ಮಾಡಬೇಕು, ಓನ್ಲಿ ಎಸ್ ಪ್ರತ್ಯಯನ ಹಚ್ಚಬೇಕು. ಬಿಲೀಫ, ಪ್ರೂಫ, ರೂಫ ಇವು ಎಫ್ ಐತೆ ಅಂತ ತಿಳ್ಕೊಂಡು ಫಿ ಎಸ್ ಹಚ್ಚೋ ಹಾಗಿಲ್ಲ. ಇದು ಒಂದು ರೂಲ್ಸು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಏನು ಹೇಳುತ್ತೆ ಅಂತಂದರೆ change for O L, foot ಇದ್ದಿದ್ದು ಫೀಟ್ ಆಗ್ತದೆ, ಈ ರೀತಿಯಾಗಿ ನೆನ್ಪಿಟ್ಕೋಬೇಕು. Next S, S H, C H and also O ಇದ್ದು ಅಂದ್ರೆ ಅದನ್ನು ತೆಗೆದುಬಿಟ್ಟು ಏನು ಹಚ್ಚಬೇಕು, ಇ ಇ ಎಸ್ ಹಚ್ಚಬೇಕು. ಬಸ್, ಬಸ್ಸಸ್, ಡಿಶ್, ಡಿಶಸ್, ಅದೇ ಥರನಾಗಿ ಮ್ಯಾಂಗೋ, ಟೊಮ್ಯಾಟೊ ಇವೆಲ್ಲ ಏನು ಮಾಡಬೇಕು, ಇ ಎಸ್ ಅನ್ನು ಹಚ್ಚಬೇಕು. ನೆಕ್ಸ್ಟು ಕೆಲವೊಂದಿಷ್ಟು singular and plural also is same, deer, deer, fish, fish, wheat, wheat, ship, ship ಈ ಥರ. ನೆಕ್ಸ್ಟ್ ಒಂದಿಷ್ಟು ಪ್ಲೂರಲಲ್ಲಿ ಅಷ್ಟೇ ಇರ್ತವೆ, ಅವಕ್ಕೂ ಎಕ್ಸಾಂಪಲ್ಗಳಿವೆ. ಕೆಲವೊಂದಿಷ್ಟು singular ಅಷ್ಟೇ ಇರ್ತವೆ, ಅವಕ್ಕೂ ಕೂಡ ಸ್ವಲ್ಪ ಎಕ್ಸಾಂಪಲನ್ನು ಬರೆದಿದ್ದೀನಿ. ಇಷ್ಟು ನೀವು ತಿಳ್ಕೊಂಡ್ರಿ ಅಂತಂದರೆ singular and ಪ್ಲೂ plural ಅಂತಕ್ಕಂಥ ಕಾನ್ಸೆಪ್ಟು ವೆರಿ ಈಸಿ ಅಂತ ಆಗುತ್ತೆ ನಿಮಗೆ. ನೀವು ಕೂಡ ನಾನೇನು ನೋಡಿ ಇಲ್ಲಿ ನೋಟ್ಸ್ ಮಾಡಿದ್ದೀನಲ್ಲ, ಈ ಥರನಾಗಿ ನೀವೇನು ಮಾಡ್ಕೋಬೇಕು ಮಕ್ಕಳೇ, ಒಂದು ಕಡೆ ಗ್ರಾಮರ್ ಬುಕ್ಕಲ್ಲಿ ನೋಟ್ ಮಾಡಿ ಇಟ್ಕೋಬೇಕು. ವೆರಿ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Singular plural ಅಂತಕ್ಕಂಥ ಕಾನ್ಸೆಪ್ಟ್ ಇಲ್ಲಿಗೆ ಇದು ಮುಗೀತದ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಬೇರೆ ಇದ್ರ ಬಗ್ಗೆ ನಾನು ಹೇಳ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ನಾವು ಹಾಕ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಬೇಕು. Okay, thank you for watching.